K S R T C Bus ಚಾಲಕನಿಗೆ ಅವಾಚ್ಯ ನಿಂದನೆ, ಚಪ್ಪಲಿಯಿಂದ ಹಲ್ಲೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಮಂಕಿ ಗಣೇಶ್ ನಗರ ಸಮೀಪ ಸರ್ಕಾರಿ ಬಸ್ ಚಾಲಕನಿಗೆ ಅವಾಚ್ಯ ನಿಂದನೆ ನಡೆಸಿ ಚಪ್ಪಲಿಯಿಂದ ಹಲ್ಲೆ ಮಾಡಿದ ಘಟನೆ ಬೆಳಕಿಗೆ ಬಂದಿದೆ. ಮಾಹಿತಿ ಪ್ರಕಾರ, ಉಡುಪಿ ಜಿಲ್ಲೆಯ ಕುಂದಾಪುರ ಮೂಲದ ಆರೋಪಿಗಳಾದ ಸಂಗೀತಾ ರೊಡ್ರಿಕ್ಸ್ ಹಾಗೂ ಅಶ್ವಿನ್ ಜೋಸೆಫ್ ಡಿಸೋಜ ಎಂಬುವರು ಕೆಎಸ್ಆರ್ಟಿಸಿ ಬಸ್ ಚಾಲಕ ಮಂಜುನಾಥ್ ಅವರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಘಟನೆ ಹೀಗೆ ನಡೆದಿದೆ. ಕುಮಟಾದಿಂದ ಭಟ್ಕಳದ ಕಡೆಗೆ ಎನ್ಎಚ್ ಅರವತ್ತಾರರ ಹೆದ್ದಾರಿಯಲ್ಲಿ ಸಾಗುತ್ತಿದ್ದ ಬಸ್ ಮುಂದೆ ಹಸುವೊಂದು ಏಕಾಏಕಿ ಅಡ್ಡ ಬಂದ ಕಾರಣ ಚಾಲಕ ಬಸ್ಸನ್ನು ಎಡಬದಿಗೆ ತೆಗೆದುಕೊಂಡು ಹೋಗಿದ್ದರು. ಇದರಿಂದ ಬಸ್ ಹಿಂದೆ ಕಾರಿನಲ್ಲಿ ಸಾಗುತ್ತಿದ್ದ ಆರೋಪಿಗಳು ಕೋಪಗೊಂಡಿದ್ದರು. ಮಂಕಿ ಜಂಕ್ಷನ್ನಲ್ಲಿ ಬಸ್ ನಿಲ್ಲುತ್ತಿದ್ದಂತೆಯೇ ಆರೋಪಿಗಳಿಬ್ಬರು ಚಾಲಕನ ಬಳಿ ಬಂದು ಕಾಲು ಕೆರೆದು ಜಗಳಕ್ಕಿಳಿದರು. ಈ ವೇಳೆ ಅಶ್ವಿನ್ ಡಿಸೋಜಾ ಕೊಂಕಣಿ ಭಾಷೆಯಲ್ಲಿ ಅವಾಚ್ಯ ನಿಂದನೆ ಮಾಡಿದರೆ, ಸಂಗೀತಾ ರೊಡ್ರಿಕ್ಸ್ ಅವರು ಬಸ್ ಚಾಲಕನ ಬಲತೋಳಿಗೆ ಮೂರು ಬಾರಿ ಚಪ್ಪಲಿಯಿಂದ ಹೊಡೆದು ಹಲ್ಲೆ ನಡೆಸಿದರು. ಘಟನೆ ಬಳಿಕ ಬಸ್ ಚಾಲಕನ ದೂರಿನ ಮೇರೆಗೆ ಹೊನ್ನಾವರ ತಾಲೂಕಿನ ಮಂಕಿ ಪೊಲೀಸ್ ಠಾಣೆಯಲ್ಲಿ ಆರೋಪಿಗಳಿಬ್ಬರ ವಿರುದ್ಧ ಪ್ರಕರಣ ದಾಖಲಾಗಿದೆ.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.